ಸೊ ಅವರ ಶಾಲೆಗೆ ಮಾನ್ಯತೆ ಕೊಡ್ತಕ್ಕಂಥ ವಿಚಾರದಲ್ಲಿ ಸರ್ಕಾರ ಮತ್ತು ಅಲ್ಲಿಯ ಬಿಇಒ ಸಾಕಷ್ಟು ಸಲ ಶಿಫಾರಸು ಕೊಟ್ಟಿದ್ರೂ ಕೂಡ ಅದನ್ನ ಮತ್ತೆ ವಾಪಸ್ ಮಾಡಿ, ಅಲ್ಲಿ ಚಿತಾವಣೆ ಮಾಡಿ ಅವರಿಗೆ ಪರವಾನಗಿ ಸಿಗದಂಗೆ ಮಾಡ್ತಕ್ಕಂಥದ್ದು, ಮತ್ತೆ ಆತನ ವಿರುದ್ಧ ಹಲವಾರು ಪಿತೂರಿಗಳು ಮಾಡಿ ಹಿಂದೆ ಬಹಳ ಹಿಂದಿಂದ ಕೂಡ ಅಲ್ಲಿ ಮಂಜುನಾಥ ಅನ್ನುವಂಥ ಇಲ್ಲಿ ಡಿಡಿಪಿಐ ಆಫೀಸ್ನ ಇರ್ತಕ್ಕಂಥ ಫಸ್ಟ್ ಡಿವಿಷನ್ ಕ್ಲರ್ಕ್ ಅವರು ಬಹಳ ಪ್ರಯತ್ನಗಳು ಮಾಡಿ ಆತನ ಸಂಸ್ಥೆ ನಡೆಸ್ದಂಗೆ ನಡೆಸ್ದಾದ ಇರ್ತಕ್ಕಂಥ ಬಹಳ ಪ್ರಯತ್ನ ಮಾಡಿದ್ದಾರೆ. ಕೊನೆಗೆ ಮೊನ್ನೆ 9ನೇ ತಾರೀಕು ಅವರದನ್ನ ಕೇಳಕ್ ಹೋದಾಗ ಆತನ ಮೇಲೆ ಅವರು ಬೈದು ಗಲಾಟೆಗಳು ಮಾಡಿದ್ದಾರೆ. ಮತ್ತು ಕೊನೆಗೂ ಕೂಡ ಫೋನ್ಗಳು ಮಾಡಿ ಎದುರಿಸಿ, ಅವಾಚ್ಯ ಅದನ್ನ ನಿಂದಿಸಿ, ನೀನೇನು ಮಾಡೋಕ್ಕಾಗುತ್ತೆ ಅದನ್ನ ಪ್ರಶ್ನೆಗಳು ಮಾಡಿದ್ದಾರೆ. ಅಂದ್ರೆ ಆತ ದಲಿತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆತನಿಗೆ ಶಾಲೆ ನಡೆಸಲಿಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ಸ್ಪಷ್ಟವಾಗಿ ಕಾಣುತ್ತೆ. ಮತ್ತು ನೇರವಾಗಿ ಜಾತಿ ಹೆಸರನ್ನ ಹೇಳಿ ನಿಂದಿಸಿ ಆತನಿಗೆ ಅವಮಾನ ಮಾಡಿದ್ದಾರೆ ಮತ್ತು ಬೆದರಿಕೆ ಹಾಕಿದ್ದಾರೆ. ನೀನು ಹೇಗೆ ಶಾಲೆ ನಡೆಸ್ತೀಯ ನೋಡೋಣ ಅಂತ ಹೇಳಿ ಒಂದು ಬೆದರಿಕೆ ಹಾಕಿದ್ದಾರೆ. ಆ ಪ್ರಕರಣದ ವಿರುದ್ಧ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರು ದಾಖಲಾಗಿ ಎಫ್ಐಆರ್ ಕೂಡ ಆಗಿದೆ. ಅದು ಇದುವರೆಗೂ ಕೂಡ ಪೊಲೀಸ್ನವರು ಆತನ ಅರೆಸ್ಟ್ ಮಾಡಿಲ್ಲ. ಮತ್ತೆ ಆತ ಭ್ರಷ್ಟಾಚಾರನೂ ಕೂಡ ಮಾಡಿ ಇವರಿಂದ 50,000 ರೂಪಾಯಿ ಹಣ ಬಲವಂತ ಮಾಡಿ ಬೆದರಿಕೆ ಹಾಕಿ ಈ ಹಿಂದೆ 50,000 ರೂಪಾಯಿ ದುಡ್ಡು ಇಸ್ಕೊಂಡು ಕೂಡ ಕೆಲಸ ಮಾಡಿಕೊಟ್ಟಿಲ್ಲ. ಅಂದ್ರೆ ಒಂದು ಸಂಸ್ಥೆ ನಡೆಸೋದು ಬಹಳ ಕಷ್ಟ ಇದೆ. ಆ ಕಷ್ಟ ಇರೋ ಸಂದರ್ಭದಲ್ಲಿ ಲೈಸೆನ್ಸ್ ಬೇಕು ಅನ್ನೋ ಕಾರಣಕ್ಕೆ, ಅವರಿಗೆ ಪರ್ಮಿಟ್ ಬೇಕು ಅನ್ನೋ ಕಾರಣಕ್ಕೆ ಬಹಳ ಬ್ಲ್ಯಾಕ್ ಮೇಲ್ ಮಾಡಿ ಆತನ ಹಣನೂ ವಸೂಲಿ ಮಾಡಿ. ಸೊ ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿ ಜಾತಿ ಅಸ್ಪೃಶ್ಯತೆ ತಡೆ ಕಾಯ್ದೆ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥ ಅಂತ ಒಬ್ಬ ಮಂಜುನಾಥ್ ಕೂಡಲೇ ಅರೆಸ್ಟ್ ಮಾಡಬೇಕು ಮತ್ತೆ ಆತನ ಕೆಲಸದಿಂದ ಅಮಾನತ್ ಮಾಡಿ ತನಿಖೆ ಮಾಡಬೇಕು ಅನ್ನೋ ಒತ್ತಾಯವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ. ಕಾರಣ ಇಷ್ಟೇ, ಒಂದು ಶಿಕ್ಷಣ ಇಲಾಖೆ ಅನ್ನೋದು ಮಾದರಿ ಆಗಿರ್ಬೇಕು. ಸೊ ಅಲ್ಲೇನೆ ಜಾತಿ ಅಸ್ಪೃಶ್ಯತೆನ ಆಚರಣೆ ಮಾಡ್ತಕ್ಕಂಥದ್ದು, ಮತ್ತೆ ಪ್ರಬಲ ಜಾತಿ ಸೇರಿದಂಥ ಒಬ್ಬ ಮಂಜುನಾಥ್ ಅಂತ ಒಬ್ಬ ವ್ಯಕ್ತಿ ಹಣ ಮಾಡೋಕ್ಕೋಸ್ಕರ, ಭ್ರಷ್ಟಾಚಾರ ಮಾಡೋಕ್ಕೋಸ್ಕರ ಎಲ್ಲನೂ ಬಳಸ್ಕೊಳ್ತಕ್ಕಂಥದ್ದು, ಕೆಳವರ್ಗದ ಜನರನ್ನ ಅವರು ಯಾವುದೇ ಕಾರಣಕ್ಕೂ ಒಂದು ಸಂಸ್ಥೆ ನಡೆಸಬಾರ್ದು ಅಥವಾ ಮುಂದೆ ಬರಬಾರ್ದು, ಶಿಕ್ಷಣನೇ ಸಂಸ್ಥೆ ನಡೆಸಬಾರ್ದು ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಬಹಳ ಹೀನ ಮನಸ್ಥಿತಿ. ಸೊ ಇಂಥ ಒಬ್ಬ ಹೀನ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಅದು ಅವಕಾಶ ಕೊಡ್ಕೂಡ್ದು ಅನ್ನೋ ತಮ್ಮ ಒತ್ತಾಯ ಆಗಿದೆ. ಸೊ ಆ ಕಾರಣಕ್ಕೆ ಆತನ ಕೂಡಲೇ ಬಂಧಿಸಬೇಕು, ಅಮಾನತ್ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ದೊಡ್ಡ ಒತ್ತಾಯ. ಮತ್ತೆ ಆತ ಆತನ ವಿರುದ್ಧ ಬಹಳ ಆರೋಪಗಳಿದ್ದಾವೆ ಮೊದಲು ಕೂಡ. ಸಂಬಂಧಪಟ್ಟಂಗೆ ರಂಗಸ್ವಾಮಿ ಅವರೇ ಹೇಳ್ತಾರೆ, ಅವ್ರು ಏನೇನೆಲ್ಲ ಮಾಡಿದ್ದಾನೆ ಅನ್ನೋದು ಅವರು ಕೂಡ ಸ್ವತಃ ಅವರು ಹೇಳ್ತಾರೆ, ಸಂದೇಶರು ಕೂಡ ಮಾತಾಡ್ತಾರೆ. ಸೊ ನಮ್ಮ ಒತ್ತಾಯ ಇರೋದೇನಂತಂದ್ರೆ, FIR ಆಗಿರ್ತಕ್ಕಂಥ ಮಂಜುನಾಥನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಆತನ ಕೆಲಸದಿಂದ ಅಮಾನತ್ ಮಾಡಬೇಕು, ತನಿಖೆ ಮಾಡಬೇಕು ಅಂತ DC ಅವರಿಗೆ ಮತ್ತೆ SP ಅವರಿಗೆ ಮನವಿ ಮಾಡ್ಕೊಳ್ತಾ ಇದೀವಿ, CEO ಮನವಿ ಮಾಡ್ತೀವಿ, ಸರ್ಕಾರದ ಕಾರ್ಯದರ್ಶಿ ಕೂಡ ನಾವು ಪತ್ರ ಬರೆದಿದ್ದೀವಿ. ಈಗಾಗಲೇ ಲೋಕಾಯುಕ್ತಕ್ಕೂ ಕೂಡ ಆತನ ವಿರುದ್ಧ ಕಂಪ್ಲೇಂಟ್ ಕೂಡ ನಾವು ಕೊಟ್ಟಿದ್ದೀವಿ.